ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಅಕ್ಷಯ ತೃತೀಯ. ಎಲ್ಲರೂ ಕೂಡ ಮನೆಯಲ್ಲಿ ಸಮೃದ್ಧಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀರಾ. ಎಲ್ಲರಿಗೂ ಆ ಭಗವಂತ ಲಕ್ಷ್ಮೀನಾರಾಯಣರು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನಿಮ್ಮ ನಿಮ್ಮ ಆಸೆಗಳನ್ನು ಈಡೇರಿಸಿ ಸುಖ ಸಂಪತ್ತು ಸೌಭಾಗ್ಯವನ್ನು ಸದಾ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಇವತ್ತೊಬ್ಬರು ಕೇಳಿದ್ದೀರಾ ಹಯಗ್ರೀವ ಸ್ತವ ಸ್ತೋತ್ರವನ್ನು ಕೊಡಿ ಅಂತ ಹೇಳಿ, ಕನಸಿನಲ್ಲಿ ಬಂದು ಹೇಳಿದ್ದಾರೆ ಅಂತ ಹೇಳಿ. ಇದು ತುಂಬ ಶುಭಪ್ರದವಾದಂತಹ ಕನಸು. ದಯಮಾಡಿ ಪ್ರತಿನಿತ್ಯವೂ ಈ ಸ್ತೋತ್ರವನ್ನು 3 ಬಾರಿ ಹೇಳ್ಕೊಳ್ಳಿ. ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿರ್ತಕ್ಕಂಥ ಪುಟ್ಟ sthotra ಇದು. ಆದರೆ ಪುಣ್ಯಪ್ರದವಾದಂತಹ ಈ sthotra ಸಂಪತ್ಕರವಾದಂತಹ ಸಂಪದಾ sthotra ಅಂತಲೇ ಹೇಳಿ ಗುರುಗಳು ಇದನ್ನು ಹೆಸರಿಸಿದ್ದಾರೆ. ಹಯಗ್ರೀವ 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 ಅಂತ ಹೇಳ್ತಿರ್ತಕ್ಕಂಥ ಮಾನವನ ವಾಣಿಯು ಗಂಗೆಯ ಪ್ರವಾಹದಂತೆ ನಿರರ್ಗಳವಾಗಿ ಪ್ರವಹಿಸುತ್ತೆ. ದರಿದ್ರನನ್ನು ಹೆಂಗಸರು ಬಿಟ್ಟು ಹೋಗುವಂತೆ ಪಾಪಗಳು ಅವನನ್ನು ಬಿಟ್ಟು ಹೋಗುತ್ತೆ. ಹಯಗ್ರೀವ ಅಂತಕ್ಕಂಥ ಧ್ವನಿ ವೈಕುಂಠದ ಬಾಗಿಲಿನ ಉದ್ಘಾಟನೆಯನ್ನು ಮಾಡುವುದರಲ್ಲಿ ಸಮರ್ಥವಾಗಿದೆ. ಹಾಗಾಗಿ ಪ್ರತಿನಿತ್ಯವೂ ಎಲ್ಲರೂ ಕೂಡ ಈ ಹಯಗ್ರೀವ ಸ್ತೋತ್ರವನ್ನು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಪ್ರತಿನಿತ್ಯವೂ 3 ಬಾರಿ ಹೇಳೋದ್ರಿಂದ ಉತ್ತಮ ಜ್ಞಾನಾರ್ಜನೆ ಆಗತ್ತೆ ಮತ್ತು ಸಂಪತ್ತು ಅಭಿವೃದ್ಧಿ ಆಗತ್ತೆ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನು ಕನ್ಯಾ ಪ್ರವಾಹವತ್. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ವಾದಿನಂ ನರಂ ಮುಂಚಂತಿ ಪಾಪಾನಿ ದರಿದ್ರಮಿವ ಯೋಷಿತಃ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ಧ್ವನಿಃ ವಿಶೋಭತೆ ಸ ವೈಕುಂಠ ವಾಟೋದ್ಘಾಟನ ಧ್ವನಿಃ. ಶ್ಲೋಕತ್ರಯಮಿದಂ ಪುಣ್ಯಂ ಪಠತಾಂ ಸಂಪದಾಂ ಪದಂ ವಾದಿರಾಜಯತಿ ಪ್ರೋಕ್ತಂ ಹಯಗ್ರೀವ ಪದಾಂಕಿತಂ. ಇತಿ ಶ್ರೀ ವಾದಿರಾಜ ಇತಿ ಕೃತಂ ಹಯಗ್ರೀವ ಸಂಪದಾ ಸ್ತೋತ್ರಂ. ಈ ಸ್ತೋತ್ರವನ್ನು ಭಕ್ತಿಯಿಂದ ಪ್ರತಿನಿತ್ಯದಲ್ಲಿ ಎಲ್ಲರೂ ಕೂಡ ಪಠಣೆಯನ್ನು ಮಾಡಿ ತುಂಬ ವಿಶೇಷವಾದಂತಹ sthotra. ಈ ಸ್ತೋತ್ರದಿಂದ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅನೇಕ ಸಂಪದಗಳನ್ನು, ಅನೇಕ ಇಷ್ಟಾರ್ಥಗಳನ್ನು ಗುರುಗಳ ಅನುಗ್ರಹದಿಂದ, ವಾದಿರಾಜ ಗುರುಗಳ ಈ ಪ್ರೇರಣೆಯಿಂದ ಈ ಹೇಳಿ ಎಷ್ಟೋ ಅನುಗ್ರಹವನ್ನು ಪಡೆದಿದ್ದಾರೆ. ಪ್ರತಿನಿತ್ಯದಲ್ಲೂ ಸುಲಭವಾಗಿ ಹೇಳ್ತಕ್ಕಂಥ sthotra ಇದು. ಹಾಗಾಗಿ ಎಲ್ಲರೂ ಕೂಡ ಇದನ್ನು ತಪ್ಪದೆ ಹೇಳ್ಕೊಳ್ಳಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ಧೈರ್ಯಾಂಬುದೇ ಪರಶುಚರ್ಯಾಧಿಕೃತಕಲ ವರ್ಯಾವನೀಶ್ವರ ಮಹಾ ಶೌರ್ಯಾಭಿಭೂತಕೃತ ವೀರ್ಯಾತ್ಮಜಾತಭುಜ ವೀರ್ಯಾವಲೇಪನಿಕರಾ ಭಾರ್ಯಾಪರಾಧ ಕುಪಿತಾರ್ಯಾಜ್ಞಯಾಗಲಿತ ನಾರ್ಯಾತ್ಮಸೂಗಲತರೋ ಕಾರ್ಯಾಪರಾಧಮವಿಚಾರ್ಯಾರ್ಯಮೌಘಜಯಿ ವೀರ್ಯಾಮಿತಾ ಮಯಿ ದಯಾ. ಶ್ರೀ ಪರಶುರಾಮ ದೇವತಾಭ್ಯೋ ನಮಃ.